Hi friends, welcome to the SJ Vehicles World YouTube channel. ಈ ನಂಬರ್ ಬಂದ್ಬಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ನಂಬರು, ಯಾವುದೇ ವೆಹಿಕಲ್ ಓನರ್ ನಂಬರ್ ಆಗಿರೋದಿಲ್ಲ. ಈ ನಂಬರ್ಗೆ ಯಾವುದಾದ್ರೂ ವೆಹಿಕಲ್ ಮಾರಾಟಕ್ಕಿದ್ದಲ್ಲಿ ಫೋಟೋಸ್ ಆ್ಯಂಡ್ ಡೀಟೇಲ್ಸನ್ನು ಸೆಂಡ್ ಮಾಡಿ ಫ್ರೆಂಡ್ಸ್. ಅದೇ ರೀತಿ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಯಾವುದೇ ಒಂದು ಹೊಸ ವಿಡಿಯೋ ಹಾಕಿದರೂ ನಿಮಗೆ ತಕ್ಷಣ ಬಂದು ತಲುಪುತ್ತದೆ ಫ್ರೆಂಡ್ಸ್. ಈ ವೆಹಿಕಲ್ ಓನರ್ ನಂಬರನ್ನು ಕೆಳಗಡೆ ಟೈಟಲಲ್ಲಿ ಕೊಟ್ಟಿರ್ತೇವೆ ಫ್ರೆಂಡ್ಸ್. ಯಾರಿಗಾದರೂ ಬೇಕಾದಲ್ಲಿ ಕಾಲ್ ಮಾಡಿ ಮಾತಾಡಿ. ಈ ವೆಹಿಕಲ್ ಬಗ್ಗೆ ಓನರೇ ಡೀಟೇಲ್ಸನ್ನು ತಿಳಿಸ್ಕೊಟ್ಟಿದ್ದಾರೆ, ಕೇಳೋಣ ಬನ್ನಿ ಫ್ರೆಂಡ್ಸ್.
Hello sir.
ಹಾಂ, ಹೇಳಿ ಸರ್.
ನಾವು SJ vehicles world YouTube ಚಾನಲಿಂದ ಮಾತಾಡೋದು ಸರ್.
ಹಾಂ, ಹೇಳಿ ಸರ್.
ನಮ್ಮ ಯೂಟ್ಯೂಬ್ ಚಾನಲ್ಗೆ ಒಂದು ಮಿಷಿನ್ ಕಳಿಸ್ಕೊಟ್ಟಿದ್ರಲ್ಲ ಸರ್, ಯಾವ ಮಿಷಿನ್ ಅದು?
ಅದು NVT sir.
NVT.
ಹೌದು ಸರ್.
ಹೌದಾ ಸರ್? ಆ ಮಿಷಿನ್ ಏನೇನು ಕೆಲಸ ಮಾಡುತ್ತೆ ಸರ್ ಅದು?
ಹಾಂ, ಅದೇ ಪ್ರತಿಯೊಂದು ಕಾಳು ತೆಗಿತಾರೆ ಸರ್ ಅದು.
ಹೌದಾ ಸರ್? ಯಾವ್ಯಾವ ಯಾವ ಯಾವ ಕಾಳಿಗೆ ಬರುತ್ತೆ ಸರ್ ಅದು ಮಿಷಿನು?
ಹ್ಞೂ. ಇದು ಶೇಂಗಾ, ತೊಗರಿ, ಕಡ್ಲೆ, ಉದ್ದು, ಹೆಸರು, ಜೋಳ, ಗೋಧಿ, ರಾಗಿ ಎಲ್ಲ ಹೊಡಿತದೆ ಸರ್ ಅದು.
ಹಾಂ ಸರ್. ಹಾಂ ಸರ್. ಎಲ್ಲ ಹೊಡಿತಾ ಸರ್?
ಹೌದು ಸರ್.
ಈಗ ನೀವು ಶೋರೂಮ್ಲಿಂದ ನೀವೇ ಫಸ್ಟ್ ಅದು ತೊಗೊಂಡಿರೋದು ಸರ್, ಇಲ್ಲ ನೀವು second hand ತೊಗೊಂಡಿರೋದು ಅದು?
ಅದು ಫಸ್ಟ್ ನಾನೇ ತಗೊಂಡಿದ್ದೆ ಸರ್.
ನೀವೇ ಫಸ್ಟ್ ತೊಗೊಂಡಿರೋದು?
ಹೌದು ಸರ್.
ಹೌದಾ ಸರ್? ಎಷ್ಟು ವರ್ಷ ಆಯಿತು ಸರ್ ಮಿಷಿನ್ ತೊಗೊಂಡು?
ಈಗ ತೊಗೊಂಡು ಒಂದು 8 ತಿಂಗಳಾಯ್ತು ಸರ್.
8 ತಿಂಗಳಾಯ್ತಾ ಸರ್?
ಹೌದು.
ಹಾಂ. ಮಿಷಿನ್ ಕಂಡೀಷನ್ ಯಾವ ಥರ ಇದೆ ಸರ್ ಅದು?
ಸರಿಯಾಗೈತೆ ಸರ್.
ಗುಡ್ ಕಂಡೀಷನಲ್ಲಿ ಇದೆಯಾ ಸರ್?
ಹಾಂ, ಗುಡ್ ಕಂಡೀಷನ್ ಐತೆ ಸರ್.
ಏನು ರಿಪೇರಿ ಆ ಥರ ಏನಿಲ್ಲ?
ಏ, ಏನಿಲ್ಲ ರೀ ಸರ್.
ಟಯರ್ ಇದಾವಲ್ಲ ಸರ್?
ಟೈರ?
ಟಯರ್ ಇದಾವಲ್ಲ ಮಿಷಿನ್ಗೆ?
ಹಾಂ, ಇದೆ ಇದೆ ಸರ್.
ಹೌದಾ ಸರ್?
ಹ್ಞೂ.
ಮತ್ತು ಮಿಷಿನು ಏನು ಅದರ ಮತ್ತು ಮಿಷಿನ್ ಕೂಡ ಮತ್ತೇನಾದರೂ ಕೊಡ್ತೀರಾ ಸರ್, ಇಲ್ಲ ಮಿಷಿನ್ ಅಷ್ಟೇ ಅದರದ್ದು?
ಮಷಿನ್ ಅಷ್ಟೇ ಸರ್.
ಹೌದಾ ಸರ್? ಏನು ಹೇಳ್ತಾ ಇದ್ದೀರಾ ಸರ್ ಅದಕ್ಕೆ ರೇಟು?
ಹಾಂ. ಅದೇ 4.10 ಅಂತ ಇದ್ರಿ ಸರ್.
4,10,000 ಹೇಳ್ತಾ.
ಹೌದು ಸರ್.
ಹೌದಾ ಸರ್?
ಹಾಂ.
ಈಗ ಏನಾಗುತ್ತೆ ಸರ್ ಫೈನಲ್ ಪ್ರೈಸು ಲಾಸ್ಟ್ ಅದು ಏನು ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀರಾ ಸರ್ ಬಂದರೆ?
ಬಂದರೆ ಹೆಚ್ಚು ಕಡಿಮೆ ಮಾಡಮ್ ತಗೋರಿ ಸರ್. ಅದು ಬಂದು ನೋಡವ್ರಿ, ನೋಡಿದ್ರೆ ಹೆಚ್ಚು ಕಡಿಮೆ ಮಾಡಮ್ ರೀ.
ಹೌದಾ ಸರ್? ಈ ಮಿಷಿನ್ ನೋಡ್ಬೇಕಂದ್ರೆ ಯಾವ ಊರಿಗೆ ಬರ್ಬೇಕು ಸರ್ ಅವರು?
ಹ್ಞೂ. ಇಲ್ಲಿ ತಾಲೂಕು ಕಾಳಗಿ, ಜಿಲ್ಲಾ ಗುಲ್ಬರ್ಗ ರೀ.
ಇನ್ನೊಮ್ಮೆ ಹೇಳಿ ಸರ್, ಕರೆಕ್ಟಾಗಿ ಬರಲಿಲ್ಲ ನಿಮ್ಮ ವಾಯ್ಸು.
ತಾಲೂಕು ಕಾಳಗಿ.
ತಾಲೂಕು ಕಾಳಗಿ.
ಹೌದು, ಜಿಲ್ಲಾ ಗುಲ್ಬರ್ಗ. ನಮ್ಮ ಊರು ಅಲ್ಲೇ ಗೋಟ್ರದ್ದು ಬರತ್ತೆ ಸರ್.
ಜಿಲ್ಲಾ ಗುಲ್ಬರ್ಗ, ನಿಮ್ಮ ಊರು ಬಂದ್ಬಿಟ್ಟು ಗೋಟೂರು ಸರ್?
ಹಾಂ, ಗೋಟ್ರು ಸರ್.
ಹೌದಾ ಸರ್? ಈಗ ಗೋಟೂರಿಗೆ ಬಂದರೆ ನಿಮ್ಮ ಮಿಷಿನ್ ನೋಡ್ಬೋದು.
ಹೌದು ಸರ್.
ಹೌದಾ ಸರ್? ಓಕೆ ಸರ್, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಕಸ್ಟಮರ್ ನೋಡೋಕೆ ಬರ್ತಾರಲ್ಲ ಸರ್, ಇನ್ನೂ ಸ್ವಲ್ಪ ನೋಡಿ ನೆಗೋಷಿಯಬಲ್ ಮಾಡಿ ಕೊಡಿ ಸರ್.
ಹಾಂ. ಹಾಂ ಹಾಂ. ಆಯ್ತು ಆಯ್ತು, okay sir.
Okay sir, okay.
ಹಾಂ.
ಮಿಷಿನ್ ಒಳಗಡೆ ಮತ್ತೇನು ಪ್ರಾಬ್ಲಮ್ ಇಲ್ಲಲ್ಲ ಸರ್?
ಏನು ಪ್ರಾಬ್ಲಮ್ ಇಲ್ಲ ಸರ್.
ತೊಗೊಂಡೋಗಿ ಮತ್ತೇನಾದರೂ ಅವರು ರಿಪೇರಿ ಮಾಡಿಸ್ಕೋಬೇಕಾ, ಆ ಥರ ಏನಾದರೂ ಇದೆಯಾ?
ಏನು ರಿಪೇರಿ ಇಲ್ಲ ರೀ ಸರ್, ಏನಿಲ್ಲ ಅದಕ್ಕೆ.
ಏನಿಲ್ಲ ಸರ್, ತೊಗೊಂಡೋಗಿ ಅವರು ಸ್ಟಾರ್ಟ್ ಮಾಡಿಕೊಂಡು ಕೆಲಸ ಮಾಡ್ಬೋದು.
ಹೊಸ ಹೊಸ. ಹಾಂ, ಕೆಲಸ ಮಾಡ್ಬೋದು ಸರ್.
ಹೌದಾ sir? Okay sir, thank you sir.
ಹ್ಞೂ. Okay, thank you sir.